ನಮಸ್ಕಾರ ಕನ್ನಡಕ, ನಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಜುಲೈ ಮಾಸ, ಆದಿ ಮಾಸ, ಆಷಾಢ ಮಾಸದಂದು ಈ ಒಂದು ತಿಂಗಳಲ್ಲಿ ಕುಂಭರಾಶಿಯವರ ರಾಶಿ ಭವಿಷ್ಯ ಹೇಗಿರುತ್ತೆ ಇದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಕುಂಭರಾಶಿ, ನಿಮ್ಮ ರಾಶಿಯ ಅಧಿಪತಿನೇ ಒಂದು ವಕ್ರಕಾರ ಶನಿದೇವ. ನಾನು ನಿಮಗೆ ಈ ಹಿಂದೆ ಕೂಡ ಹೇಳಿದ್ದೆ, ಕುಂಭರಾಶಿಯವರೇ ನೀವು ತುಂಬಾ ಮರಗ್ತೀರಾ, ತುಂಬಾ ಬೇರೆಯವರ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಮಾಡೋಕೆ ಹೋಗ್ತೀರಾ, ಮಾಡಿ ಒಳ್ಳೆಯತನ ಇಟ್ಕೊಳ್ಳಿ, ಅತಿಯಾದ ಒಳ್ಳೆಯತನ ಇಟ್ಕೊಂಬೇಡಿ ಅಂತ ನಾನು ಎಷ್ಟೇ ಹೇಳಿದ್ರು ಕೂಡ ಸ್ವಲ್ಪ ಜನ ಅದನ್ನು ತಮ್ಮ ಗಮನಕ್ಕೆ ಹಾಕೊಂಡಿರ್ತೀರ. ಇನ್ನು ಸ್ವಲ್ಪ ಜನ ಏ ಇವ್ರು ಏನೋ ಹೇಳ್ತಾರೆ, ಇವ್ರು ಹೇಳೋದನ್ನ ನಾನು ಯಾಕೆ ಕೇಳಬೇಕು, ಈ ತರಹದಂಥ ಒಂದು ಮನೋಸ್ಥಿತಿಯಲ್ಲಿ ನೀವಿರ್ತೀರ. ನಾನು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೇ ಹೇಳಿದ್ರು ಎಷ್ಟೇ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ನೀವು ಇನ್ನೊಬ್ಬರ ಕಷ್ಟಕ್ಕೆ ನೆರವಾಗೇ ಇದ್ದೀರಾ. ನಿಜ ತಾನೇ? ನಿಮ್ಮ ಹತ್ರ ಹಣ ಬೇಕಾದಾಗ ಬರ್ತಾರೆ, ನಿಮ್ಮ ಹತ್ರ ಸಹಾಯ ಬೇಕಾದಾಗ ಬರ್ತಾರೆ, ನಿಮ್ಮಿಂದ ಏನೋ ಒಂದು ಕೆಲಸ ಆಗ್ಬೇಕು ಬಲ್ಲ ಅಂತ ಬರ್ತಾರೆ ವಿನಃ ನಿಮ್ಮ ಹತ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡಲಿಕ್ಕೆ ಅಥವಾ ನಿಮ್ಮನ್ನ ಮನೆಗೆ ಕರೆದು ಒಂದೊತ್ತು ಊಟ ಇಡ್ಲಿಕ್ಕೆ ಅಂತ ಯಾರು ನಿಮ್ ಯಾರಾದ್ರೂ ನಿಮ್ಮನ್ನ ಕರಿತಿದಾರಾ? ಇಲ್ಲ ಅಲ್ವಾ? ಯಾರು ನಿಮ್ಮನ್ನ ಕರಿತಿರಲ್ಲ. ನೀವು ಇನ್ನೊಬ್ಬರ ಕಷ್ಟಕ್ಕೆ ಮರಗಿ ಮರಗುವುದು ಬೇಡ ಅಂತ ಹೇಳೋದಿಲ್ಲ. ನಿಮ್ಮ ಆ ಒಂದು ಒಳ್ಳೆಯ ಗುಣ ಎಲ್ರಿಗೂ ಬರಲ್ಲ, ಅದೊಂಥರ ಚಿನ್ನದಂಥ ಗುಣ, ಅದು ಎಲ್ರಿಗೂ ಬರಲ್ಲ. ಆದರೆ ಅತಿಯಾದ ಒಳ್ಳೆಯತನ ನಿಮ್ಮ ಮನಸ್ಥಿತಿಗೆ ಕಂಟಕ. ಯಾಕಂದ್ರೆ ನಿಮ್ಮ ಸುತ್ತಮುತ್ತಲೇ ನೀವು ಇವತ್ತು ನೋಡ್ಕೊಳ್ಳಿ, ನೀವು ಸಂಬಂಧಿಕರು ಅಂತ ಅಥವಾ ಸ್ನೇಹಿತರು ಅಂತ ತುಂಬಾ ಜನ ಇಟ್ಕೊಂಡಿರ್ತೀರ. ಅದರಲ್ಲಿ ಒಂದು ಇಬ್ರು ಮೂರು ಜನ ನಿಮ್ಮ ನಿಜವಾದ ಗುಣ ಅಥವಾ ನಿಮ್ಮ ದುಡ್ಡು, ನಿಮ್ಮ ಸ್ಟೇಟಸ್ನ ನೋಡಿ ನಿಮ್ಮಿಂದೆ ಬಂದಿರಲ್ಲ, ನಿಮ್ಮ ನಿಜವಾದ ಗುಣಕ್ಕೋಸ್ಕರ ನಿಮ್ಮ ಜೊತೆ ಇರ್ತಾರೆ. ಅದರಲ್ಲಿ ಬಿಟ್ಟು ಶೇಕಡ ತೊಂಬತ್ತರಷ್ಟು ಜನ ನಿಮ್ಮ ಹತ್ರ ಹಣ ಇದೆ, ಇಲ್ಲ ನೀವು ಈ ಥರ ಒಂದು ಕೆಲ್ಸಕ್ಕೆ ಉಪಯೋಗ ಬರ್ತೀರಾ, ಇಲ್ಲ ನಿಮ್ಮಲ್ಲಿ ಒಂದು ಆ ಮಾತಿನ ಚಾಕಚಕ್ಯತೆ ಇದೆ, ಅದು ಯಾವತ್ತಾದರೂ ಉಪಯೋಗ ಬರುತ್ತೆ, ಒಂದು ಕೆಲಸಕ್ಕೋಸ್ಕರ ಇವ್ರನ್ನ ಇಟ್ಕೊಬೇಕಪ್ಪ, ಈ ತರಹದ ಜನವನ್ನೇ ನಿಮ್ಮ ಸುತ್ತಮುತ್ತಲೂ ನೀವು ಇಟ್ಕೊಂಡಿದ್ದೀರ. ಅದನ್ನ ಯಾರಾದರೂ ನಿಮಗೆ ವಿವರಿಸಿ ಹೇಳಕ್ಕೆ ಅಂತ ಬಂದರೆ ನೀವು ಅವ್ರ ಮೇಲೆ ಕೋಪಗೊಳ್ತೀರ. ಯಾಕಂದ್ರೆ ನಿಮಗದನ್ನು ಒಪ್ಕೊಳಕ್ ಆಗ್ತಿರಲ್ಲ, ನೀವು ಅಂತ ಮುಗ್ಧ ಮನಸ್ಸಿನವರಾಗಿರ್ತೀರ. ಆದರೆ ದಯಮಾಡಿ ಯಾರಾದರೂ ತಿಳಿಸಿ ಹೇಳಿದಾಗ ಅದನ್ನ ತಿಳ್ಕೊಳ್ಳೋದನ್ನ ಕಲೀರಿ. ನೀವೇ ಒಂದೆರಡು ನಿಮಿಷ ಕೂತ್ಕೊಳ್ಳಿ, ಆಲೋಚನೆ ಮಾಡಿ, ಎಷ್ಟು ಜನ ನಿಮಗೋಸ್ಕರ ಇದ್ದಾರೆ, ಎಷ್ಟು ಜನ ನಿಮ್ಮಿಂದ ಏನೋ ಬರುತ್ತೆ ಅನ್ನೋದಕ್ಕೋಸ್ಕರ ಇದ್ದಾರೆ ಅಂತ.
ನಿಮ್ಮ ಹತ್ರ ಆಸ್ತಿ ಇದ್ರೆ ನಿಮ್ಮ ಅಕ್ಕ ತಂಗಿದಿರೋ ಆ ಆಸ್ತಿಗೋಸ್ಕರ ಇರ್ತಾರೆ. ನಿಮ್ಮ ಹತ್ರ ಹಣ ಇದ್ರೆ ನಿಮ್ಮ ಸ್ನೇಹಿತರು, ಕುಟುಂಬಸ್ಥರು ಆ ಹಣಕ್ಕೋಸ್ಕರ ಇರ್ತಾರೆ. ಅವ್ರೇನು ಬೇಕು ಅಂತಲೇ ಬಂದು ನಿಮ್ಮ ಮುಂದೆ ಕಷ್ಟನ ತೋಡ್ಕೊತಾರೆ. ಅದನ್ನು ನೀವು ಕೇಳೋಕ್ಕಾಗದೆ ನಿಮ್ಮ ಬಳಿ ಏನಿರುತ್ತೋ ಅದನ್ನ ಕೊಟ್ಟು ಹ್ಞೂ ನಿನ್ನ ಕೈಲಿ ಆದಾಗ ಕೊಡು, ಇಲ್ಲ ಬಿಟ್ಬಿಡ್ತೀರ, ನೀವು ಬಿಟ್ಬಿಡ್ತೀರ, ನೀವು ಆ ಹಣವನ್ನು ಕೂಡ ನೀವು ಕೇಳಲ್ಲ, ಬಿಟ್ಬಿಡ್ತೀರ. ದಯಮಾಡಿ ಈ ಥರ ಮಾಡಬೇಡಿ. ನಿಮಗೂ ಒಂದು ಜೀವನ ಇದೆ, ಆ ಜೀವನ ಸಾಗ್ಸೋಕ್ಕೆ ನಿಮಗೂ ಕೆಲವು ಅವಶ್ಯಕತೆಗಳಿರುತ್ತೆ. ನಿಮ್ಮ ಅವಶ್ಯಕತೆನೇ ಮೀರಿ ಇನ್ನೊಬ್ಬರ ಅವಶ್ಯಕತೆಯನ್ನು ನೀವು ಪೂರೈಸೋದು ಏನೂ ಬೇಡ. ಈ ಥರ ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಆ ಒಂದು ಒಳ್ಳೆಯ ಮನೋಭಾವನೆಗೆ ಎಲ್ಲರೂ ಅರ್ಹರಲ್ಲ. ನಿಮ್ಮ ಹತ್ರ ಕಿತ್ಕೊಂಡು ತಿನ್ನೋ ಜನನೇ ತುಂಬ ಜಾಸ್ತಿ ಇದ್ದಾರೆ. ನಿಯತ್ತಾಗಿರುವವರು ತುಂಬ ಕಡಿಮೆ ಜನ. ನಿಯತ್ತಾಗಿರೋರು ಇಲ್ಲವೇ ಇಲ್ಲ ಅಂತ ಹೇಳ್ತಿಲ್ಲ, ನಿಮ್ಮ ಜೊತೆ ಇರೋರು ನಿಯತ್ತಾಗಿರೋರು ತುಂಬ ಕಡಿಮೆ ಜನ. ಅದನ್ನ ಬಿಟ್ಟು ಮಿಕ್ಕಿದ ಎಲ್ಲರೂ ಈ ಥರ ಕುತ್ ಕಿತ್ಕೊಂಡು ತಿನ್ನೋರೇ ಇರೋದು. ಅದಕ್ಕೆ ಹೇಳ್ತಿದ್ದೀವಿ, ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಬೇಡಿ. ಸುಂದರವಾದ ಜೀವನವನ್ನು ಕಟ್ಕೊಂಡಿದ್ದೀರ. ನಿಮ್ಮ ಮನೆ ಅಥವಾ ನಿಮ್ಮ ಫ್ಯಾಮಿಲಿ, ನಿಮ್ಮ ಗಂಡ, ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ಅಪ್ಪ ಅಮ್ಮ, ಈ ಥರ ಒಂದು ಸುಂದರವಾದ ಸಂಸಾರನ ಕಟ್ಕೊಂಡಿರ್ತೀರ. ಈ ಸಂಸಾರದೊಳಗಡೆ ದಯವಿಟ್ಟು ಬೇರೆ ಯಾರನ್ನು ಬಿಟ್ಕೊಂಬೇಡಿ, ನಿಮ್ಮ ಸಂಸಾರನ ಹಾಳು ಮಾಡ್ಕೊಂಬೇಡಿ. ನಿಮ್ಮ ರಾಶಿಯ ಅಧಿಪತಿ ಶನಿ ಆಗಿರುವುದರಿಂದ, ನಿಮ್ಮ ಅಧಿಪತಿ ಶನಿ ಆಗಿದ್ರೂ ಶನಿ ಇದ್ರೆ ಕೆಟ್ಟದ್ದು ಮಾಡ್ತಾರೆ ಅಂತಲೇ ಏನಿಲ್ಲ. ಅವ್ರು ಇರೋದ್ರಿಂದನೇ ಇನ್ನೂ ಎಲ್ಲೋ ನಿಮಗೆ ಉಸಿರಾಡೋಕ್ಕೆ ಸ್ವಲ್ಪ ಜಾಗ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಆಷಾಢ ಮಾಸದಲ್ಲಿ ಎಲ್ಲ ಸುಗಮವಾಗಿರುತ್ತೆ. ಜುಲೈ ಮಾಸದಲ್ಲಿ ಚೆನ್ನಾಗಿರ್ತೀರ, ಎಲ್ಲ ಸಮಾಧಾನಕರವಾಗಿರುತ್ತೆ. ಸಮಯ ಸಿಕ್ಕಲ್ಲಿ ದಯಮಾಡಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡಿ ಅಂತ ಹೇಳ್ತಾ, ಮತ್ತೆ ನಿಮ್ಗೇನಾದರೂ ಅನುಮಾನ ಇದ್ದಲ್ಲಿ ಅಥವಾ ಏನೋ ಕೇಳಬೇಕು ಅಂತ ಇದ್ದಲ್ಲಿ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಕೊಡ್ಬೋದು. ಮತ್ತು ಇದನ್ನು ಯಾರಾದರೂ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಅವರು ಕೂಡ ಯಾರೋ ನಿಮ್ಮ ಥರ ಈ ಥರ ಮಾಡ್ತಿದ್ರೆ ಅಥವಾ ನಿಮ್ಮ ಜೊತೆ ಇರೋರು ಯಾರೋ ಈ ಥರ ಮೋಸ ಆಗ್ತಿದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಇದನ್ನು ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ ಹೇಗೆ ಅಂತ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀರಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.